ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನಂತೂ ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸಮನ್ವಿನ ಸ್ಕೂಲಿಗೆ ಕಳಿಸಿ ಆಮೇಲೆ ಸ್ನಾನ ಎಲ್ಲ ಮುಗಿಸಿ ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ಇತ್ತೀಚೆಗೆ ನನಗಂತೂ ಏನದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಅದಾದಮೇಲೆ ತಿಂಡಿ ತಿಂದು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋ ಅಂತ ದಿನಚರಿನೇ ಮರ್ತೋಗ್ಬಿಟ್ಟಿದೇನೋ ಅಂತ ಅನಿಸ್ಬಿಟ್ಟಿತ್ತು ಈ ಮಗು ಆದಮೇಲಿಂದ. ಈಗೀಗ ಸ್ವಲ್ಪ ನಾರ್ಮಲ್, ಮುಂಚೆ ಇದ್ದಿದ್ದ ರೊಟೀನ್ಗೆ ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿದ್ದೀನಿ. ಏನೇ ಆದರೂ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಅದಾದಮೇಲೆ ತಿಂಡಿ ತಿಂದ್ರೇ ಒಂಥರ ಸಮಾಧಾನ. ಇಲ್ಲ ಅಂತಂದರೆ ಅಯ್ಯೋ ದೇವ್ರ ಪೂಜೆ ಮಾಡಿಲ್ಲ, ದೀಪ ಹಚ್ಚಿಲ್ಲ ಅಂತ ಮನಸ್ಸಲ್ಲಂತೂ ಓಡ್ತಾನೆ ಇರುತ್ತೆ. ಜೀವನದಲ್ಲಿ ಬದಲಾವಣೆಗಳು ಆಗ್ತಾನೇ ಇರುತ್ತೆ. ಇವತ್ತಿದ್ದಂಗೆ ನಾಳೆ ಇರಲ್ಲ, ನಾಳೆ ಇದ್ದಂಗೆ ಮತ್ತೊಂದು ದಿನ ಇರೋದಿಲ್ಲ. ಹಾಗಾಗಿ ಹೇಗಾಗುತ್ತೋ, ಎಷ್ಟು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ಹಾಗೆ ಬದುಕ್ತಾ ಹೋದರೆ ಅಷ್ಟು ಸಾಕು ಅಂತ ಅನಿಸುತ್ತೆ. ನಮ್ಮ ಪ್ರತಿನಿತ್ಯನೂ ಅಷ್ಟೇ, ಹೀಗೇ ಇರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ಒಂದು ದಿನ ಶುರು ಮಾಡಿದ್ವಿ ಅಂತಂದರೆ, ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನಾದರೂ ಶುರು ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಆ ಎಕ್ಸ್ಪೆಕ್ಟೇಷನ್ ಪ್ರಕಾರ ಯಾವುದೂ ಆಗಲಿಲ್ಲ ಅಂತಂದರೆ ಆವಾಗಲೇ ನಮಗೆ ನಿರಾಶೆ ಆಗೋದು, ಒಂಥರ ಫ್ರಸ್ಟ್ರೇಷನ್ ಎಲ್ಲ ಆಗೋದು ಶುರುವಾಗ್ಬಿಡುತ್ತೆ. ಸೊ ಏನು ಮನಸ್ಸಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ಲದೆ ದಿನ ಚೆನ್ನಾಗಿರಲಿ ಅಂತ ಭಾವಿಸ್ಕೊಂಡು ಆ ಒಂದು ದಿನಾನ ಶುರು ಮಾಡಿದ್ರೆ ಅವತ್ತಿನ ದಿನ ಸುಸೂತ್ರವಾಗಿ ಚೆನ್ನಾಗಾಗುತ್ತೆ ಅನ್ನೋದೊಂದು ಭಾವನೆ. ಸಮನ್ವಿನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ರಂತೂ ನನಗೆ ಮುಕ್ಕಾಲು ಕೆಲಸ ಆಗೋಗಿದೆಯೇನೋ ಅಂತ ಒಂದು ಭಾವನೆ ನನಗೆ. ಯಾಕಂತಂದರೆ ತಿಂಡಿ ಆಗೋಗಿರುತ್ತೆ. ಅದು ಅಲ್ಲದೆ ಅವಳನ್ನ ಬೆಳಗ್ಗೆ ಹೊತ್ತು ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದೇ ಒಂದು ದೊಡ್ಡ ಕೆಲಸ ನನಗೆ. ಅವಳು ಏಳೋದೇ ಇಲ್ಲ ಆಯಿತಾ, 9 ಗಂಟೆಗೆ ಸ್ಕೂಲು, ಮೇಡಮ್ ಹೇಳೋದು 8:15 8:30 ಹಂಗೆ ಹೇಳ್ತಾಳೆ ಕೆಲವು ಸಲ. ಅಷ್ಟರಲ್ಲಿ ನಾನು ತಿಂಡಿ ಎಲ್ಲ ಮುಗಿಸಿ ಡಬ್ಬ ಎಲ್ಲ ಅವಳದು ಪ್ಯಾಕ್ ಮಾಡಿ ಇಟ್ಟಿರ್ತೀನಿ. ಅವಳನ್ನ ಎಬ್ಬಿಸಿ ಸ್ನಾನ ಮಾಡಿಸಿ ಕಳಿಸೋದು ಒಂದು ದೊಡ್ಡ ಕೆಲಸ ಆಗೋಗುತ್ತೆ ಬೆಳಗ್ಗೆ ಹೊತ್ತು. ಸ್ಕೂಲ್ಗೆ ಹೋಗೋ ಮಕ್ಕಳಿರೋ ಮನೇಲೆಲ್ಲ ತಾಯಂದ್ರಿಗೆ ಇದೇ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಬೆಳಗ್ಗೆ ಹೊತ್ತು ಫುಲ್ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿರ್ತೀವಿ ಅಂದರೆ ಒಂದು ಮಿಷಿನ್ಗಿಂತ ಫಾಸ್ಟಾಗಿ ಕೆಲಸ ಮಾಡ್ತಿರ್ತೀವಿ. ಈ ಕಡೆನೂ ಮಾಡಬೇಕು, ಆ ಕಡೆನೂ ಮಾಡಬೇಕು. ನನಗೆ ಇವಾಗ ಎಕ್ಸ್ಟ್ರಾ ಅಡಿಷನ್ ಮಗುನ ಸಹಿತ ನೋಡ್ಕೊಳ್ಬೇಕು. ಕೆಲವು ಸಲ ಅವನೇನು ಮಾಡ್ತಾನೆ, ಇವಳಿಗೆ ರೆಡಿ ಮಾಡ್ಬೇಕಾರೇನೋ ಮತ್ತೊಂದು ಮಾಡ್ಬೇಕಾರೇನೋ ಹಠ ಮಾಡೋಕ್ಕೆ ಶುರು ಮಾಡಿಬಿಟ್ರಂತೂ ಇನ್ನೂ ಸ್ವಲ್ಪ ಟೆನ್ಷನ್ ಜಾಸ್ತಿನೇ ಆಗಿಬಿಡುತ್ತೆ. ಜಾನುನ ಸಮನ್ವಿನ ಕಳಿಸಿ ನಾನಂತೂ ನೀಟಾಗಿ ಕೂದಲೆಲ್ಲ ಡ್ರೈ ಮಾಡ್ಕೊಂಡು ತಿಂಡಿ ತಿಂದು ಒಂಚೂರು ಕುತ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಇವನು ನಿದ್ದೆ ಮಾಡಬೇಕು ಅನ್ನೋ ಥರ ಹಠ ಮಾಡೋಕ್ಕೆ ಶುರು ಮಾಡ್ದೆ. ಸರಿ ಮಲಗಿಸ್ಬಿಡೋಣ ಅಂತ ಹೇಳಿ ಮಲಗಿಸ್ತಾ ಇದ್ದೀನಿ. ಈಗಂತೂ ಜೋಲಿಲಿ ಇನ್ನು ಮಲಗಿಸೋದು ಸ್ವಲ್ಪ ಕಷ್ಟ ಆಗೋಗಿದೆ. ಆ ಕಡೆ ಈ ಕಡೆ ತಿರುಗ್ತಾನೆ ಇರ್ತಾನೆ, ಮಗ್ಲಾಗ್ತಾನಲ್ವ, ಸೊ ಉಲ್ಟಾ ಮಲ್ಕೊಳ್ಳೋದಕ್ಕೆ ಜೋಲಿಲೇ ಟ್ರೈ ಮಾಡ್ತಿರ್ತಾನೆ. ಸೊ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಹೋಗೋಕ್ಕೆ ಭಯ ಆಗುತ್ತೆ. ಹಾಗಾಗಿ ನಾನೇ ಮಲಗಿಸಿ ಅದಾದಮೇಲೆ ಪೂರ್ತಿ ಡೀಪ್ ಸ್ಲೀಪ್ ಆದಮೇಲೆ ಅವನ ಜೋಲಿಗೆ ಹಾಕ್ತೀನಿ. ಆದ್ರೂ ಆಗಾಗ ನೋಡ್ಕೊಳ್ತಾನೆ ಇರಬೇಕಾಗತ್ತೆ. ಇವತ್ತೇ ಮೊದಲು ಅನಿಸುತ್ತೆ ಇವನ್ನ ನಾನು ಇಷ್ಟು ತೋರಿಸಿರೋದು, ಇನ್ನೂ ಕಂಪ್ಲೀಟ್ ಫೇಸ್ ರಿವೀಲ್ ಮಾಡಿಲ್ಲ. ಮುಂದಿನ ವಾರದಲ್ಲಿ ಯಾವತ್ತಾದರೂ ಖಂಡಿತವಾಗ್ಲೂ ಇವನ್ನ ತೋರಿಸ್ತೀನಿ. ಇವತ್ತಿಗೆ ಇಷ್ಟೇ ಇಷ್ಟು ಪುಟ್ಟ ತುಣುಕೊಂದನ್ನು ಹಾಕಿದ್ದೀನಿ. ಮಗುನ ಮಲಗಿಸಿ ಅವ್ನು ಮತ್ತೆ ಏಳೋ ಅಷ್ಟರಲ್ಲಿ ಅಡುಗೆ ಮುಗಿಸ್ಕೊಂಬಿಡೋಣ, ಸಮನ್ವಿ ಬರೋ ಅಷ್ಟರಲ್ಲಿ ಅಂತ ಹೇಳಿ ಇಲ್ಲಿ ಬೀಟ್ರೂಟ್ ಒಂದೇ ಒಂದಿತ್ತು. ಸರಿ ಪಲ್ಯ ಮಾಡಿದ್ರೆ ತುಂಬ ಕಮ್ಮಿ ಆಗುತ್ತೆ, ಸಾಲಲ್ಲ ಅಂತ ಹೇಳಿ ಈಗ ಬೀಟ್ರೂಟ್ ಉಪಯೋಗಿಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಅಂತಲ್ಲಾದರೂ ಕರಿಬೋದು, rasam is best, beetroot rasam ಅಂತ ಮಾಡ್ತಾಯಿದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಮಾಮೂಲಿ ರಸಮ್ಗಿಂತನೂ ಬೀಟ್ರೂಟ್ ಫ್ಲೇವರ್ ಬರುತ್ತೆ. ಆ್ಯಂಡ್ ಆರೋಗ್ಯಕ್ಕೆ ಒಳ್ಳೆಯದು ಬೀಟ್ರೂಟ್, ಎಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಬೀಟ್ರೂಟ್ನ ಉಪಯೋಗಿಸ್ಕೊಂಡು ಈಗ ಬೀಟ್ರೂಟ್ ರಸಮ್ ಇದನ್ನು ಮಾಡೋದಕ್ಕೆ ಬೀಟ್ರೂಟ್ ಒಂದು ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ನ ಬೇಯಕ್ಕೆ ಹಾಕಿದಾಗಲೇ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಅದ್ರ ಜೊತೆಗೆ ಸೇರಿಸ್ಕೊಂಡು ಬೇಯಿಸ್ಕೊಂಡ್ಬಿಡ್ತಾ ಇದ್ದೀನಿ. ಬೀಟ್ರೂಟ್ ಬೇಯೋ ಅಷ್ಟರಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಎಲ್ಲದನ್ನು ಕುಟ್ಟಾಣಿಯಲ್ಲಿ ಕುಟ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು, ಒಂದು 4ರಿಂದ 5 ಬೆಳ್ಳುಳ್ಳಿ, ಒಂದು ಪುಟ್ಟ ಈರುಳ್ಳಿ ದಪ್ಪ ದಪ್ಪಕ್ಕೆ ಹೆಚ್ಕೊಂಡಿರೋದು, ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಕುಟ್ಟಾಣಿನಲ್ಲಿ ಚೆನ್ನಾಗಿ ಜಜ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಕೊಂಡ್ರು ಸ್ವಲ್ಪ ರಫಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಆದರೆ ಏನು ಗೊತ್ತಾ, ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಕುಟ್ಟಾಣಿನಲ್ಲಿ ಕುಟ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಂದಿದು ಸ್ಟೀಲ್ ಕುಟ್ಟಾಣಿ, ಸ್ಟೀಲ್ ಕುಟ್ಟಾಣಿಗಿಂತ ಕಲ್ಲಿರುತ್ತೆ ನೋಡಿ, ಕಲ್ಲಿಂದು ಕುಟ್ಟಾಣಿಗಳು ಬರುತ್ತೆ, ಅದರಲ್ಲಿ ಜಜ್ಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಅಕಸ್ಮಾತ್ ಅದರಲ್ಲಿ ಮಾಡೋದು ಕಷ್ಟ ಅಂದರೆ ಮಿಕ್ಸಿಲಿ ಹಾಕ್ಕೊಂಡು ರಫಾಗಿ ತರ್ತರಿಯಾಗಿ ಬರೋ ಥರ ಮಾಡ್ಕೊಳ್ಳಿ. ಇದಕ್ಕೆ ಕರ್ಬೇವನ್ನೂ ಹಾಕ್ಕೊಂಡು ಕುಟ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾನು ಹಾಕಿರಲಿಲ್ಲ, ಅದಕ್ಕೆ ಅರ್ಧಂಬರ್ಧ ಕುಟ್ಟಿದ ಮೇಲೆ ಇನ್ನೊಂದು ಸ್ವಲ್ಪ ಕರ್ಬೇವು ತೊಳೆದು ಹಾಕ್ಕೊಂಡು ಇದ್ರ ಜೊತೆನೇ ಚೆನ್ನಾಗಿ ಕುಟ್ಕೋಬೇಕು. ನಂದು ಕಲ್ಲಿಂದು ಮುಂಚೆ ಉಪಯೋಗಿಸ್ತಿದ್ದೆ ನೋಡಿ, ಅಂದರೆ ನೀವು ಹಳೆಯ ವೀಡಿಯೋಸ್ ಎಲ್ಲ ನೋಡ್ತಿದ್ರೆ ಗೊತ್ತಿರುತ್ತೆ, ಅದು ಒಡೆದೋಯ್ತು ಸ್ವಲ್ಪ. ಹಾಗಾಗಿ ಅದನ್ನು ತೆಗೆದು ಈಗ ಇದು ಸ್ಟೀಲಿನ ಚೆನ್ನಾಗಿರುತ್ತೇನೋ ಅಂತ ತಂದೆ. ಚೆನ್ನಾಗಿದೆ ಇಲ್ಲ ಅಂತಲ್ಲ, ಬಟ್ ಆದರೂ ರುಚಿ ಕಲ್ಲಿಂದ್ರಲ್ಲಿ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಗಲೇ ನೋಡಿದ್ರಲ್ಲ, ಆ ಥರ ತರಿ ತರಿ ಇದ್ದರೆ ಸಾಕು, ತುಂಬ ಸ್ಮೂತ್ ಆಗಬೇಕಾಗಿಲ್ಲ, ಅಷ್ಟಿದ್ರೆ ಸಾಕು. ಜೀರಿಗೆ ಮೆಣಸು ಮೇಯ್ನಾಗಿ ಒಂದು ಸ್ವಲ್ಪ ಪುಡಿಯಾಗಿದ್ದರೆ ಸಾಕು, ಮಿಕ್ಕಿದೆಲ್ಲ ಜಜ್ಜಿ ಜಜ್ಜಿ ಆ ಥರ ಆಗಿರಬೇಕಷ್ಟೆ. ಸೊ ನಾನು ಇದೆಲ್ಲ ಮಾಡೋ ಅಷ್ಟರಲ್ಲಿ ಸಮನ್ವಿ ಸ್ಕೂಲಿಂದ ಬಂದೇ ಬಿಟ್ಲು. ಬಂದು ಅವಳು ಬೊಂಬೆ ಜೊತೆ ಆಟ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇವಳ ವಯಸ್ಸಿನ ಮಕ್ಕಳು ಆಟ ಆಡೋದು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ನೋಡಬಾರ್ದು, ಕಾನ್ಷಿಯಸ್ ಆಗಿಬಿಡ್ತಾರೆ. ಸಂದಿಲೆಲ್ಲಾದರೂ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರಬೇಕು, ಎಷ್ಟು ಚೆನ್ನಾಗಿ ಅನಿಸುತ್ತೆ ಆಟ ಆಡೋದು ನೋಡೋದು ಮಕ್ಕಳು.
ಸೊ ಇಲ್ಲಿ ಇದು ಬೆಂದಿದೆ, ತಣ್ಣಗಾಗಕ್ಕೆ ಬಿಟ್ಟಿದೆ. ಸೊ ಬೀಟ್ರೂಟು ಮತ್ತು ಹುಣಸೆಹಣ್ಣು ಎರಡೂ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡು ಫುಲ್ ಸ್ಮೂತಾಗಿ ರುಬ್ಕೊಳ್ಬೇಕು. ಒಂದು ಸ್ವಲ್ಪ ನೀರು ಬೇಕಾದರೆ ಎಕ್ಸ್ಟ್ರಾ ಹಾಕ್ಕೊಂಡು ರುಬ್ಕೋಬೋದು. ನೀವು ಇದಲ್ವ ರಸಮ್ ಅಲ್ವಾ, ಎಷ್ಟು ನೀರಾಗಿದ್ರೂ ಚೆನ್ನಾಗೇ ಇರುತ್ತೆ. ಆ್ಯಕ್ಚುಲಿ ಕೆಲವ್ರಿಗೆ ಬೀಟ್ರೂಟ್ ಇಷ್ಟ ಆಗೋದಿಲ್ಲ ಪಲ್ಯ ಮಾಡಿದ್ರೆ, ಆ ಥರ ಎಲ್ಲ ಇದ್ದರೆ. ನನಗೂ ಅಷ್ಟೇ, ಹೆಚ್ಚಿ ಪಲ್ಯ ಮಾಡಿದ್ರೆ ಇಷ್ಟ ಆಗಲ್ಲ ಬೀಟ್ರೂಟು, ತುರಿದು ಮಾಡಿದ್ರೆ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಈ ಥರ ರಸಮ್ ಇಷ್ಟ ಆಗುತ್ತೆ. ಬೀಟ್ರೂಟ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಮೇಲೆ ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ರಸಮ್ ಅಲ್ವಾ, ಜಾಸ್ತಿ ಎಣ್ಣೆ ಏನು ಬೇಕಾಗಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ತರ್ತರಿಯಾಗಿ ಕುಟ್ಟಿಟ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊಂಡು ಒಗ್ಗರಣೆಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು ಸ್ವಲ್ಪ ಬೆಳ್ಳುಳ್ಳಿ ಇರುತ್ತಲ್ಲ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈ ಕುಟಾಣಿನಲ್ಲಿ ನೀವು ಕುಟ್ಕೊಳ್ಬೇಕಂದ್ರೆ ಇದಕ್ಕೆ ಬೇಕಿದ್ರೆ ನೀವು 1ರಿಂದ 2 ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು ಖಾರಕ್ಕೆ. ನಾನು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ತಿಲ್ಲ, ಸಾರಿನ ಪುಡಿ ಹಾಕ್ಕೊಳ್ತೀನಿ. 2 ಹಾಕಿದ್ರೂ ರುಚಿ ಚೆನ್ನಾಗಿರುತ್ತೆ, ಬಟ್ ಹಸಿರು ಮೆಣಸಿನ್ಕಾಯಿ ಒಂದು ಸ್ವಲ್ಪ ರುಚಿ ಜಾಸ್ತಿ. ಆದರೆ ಸಾರಿನ ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ಈಗ ಒಗ್ಗರಣೆಗೆ ಹಾಕ್ಕೊಂಡಿರ್ತೀವಲ್ಲ, ಅದು ಪೂರ್ತಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಂಡ್ಮೇಲೆ ನಾವು ಬೀಟ್ರೂಟ್ ಏನು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಳ್ಬೇಕು ಚೆನ್ನಾಗಿ. ರಸಮ್ ಅಲ್ವಾ, ಸೊ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳು ಆಗುವಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಂಥ ಸಾರಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ರಸಂ ಪುಡಿ ಇದ್ರೇನು ಹಾಕ್ಕೊಳ್ಬೋದು, ಬಟ್ ಸಾರಿನ ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿರಲ್ಲ ನಾವು, ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಬೆರೆಸ್ಕೊಂಬಿಟ್ಟು ಕುದಿಯೋಕೆ ಬಿಟ್ಬಿಡ್ಬೇಕು. ಜಾಸ್ತಿ ಏನು ಸಮಯ ಹಿಡಿಯಲ್ಲ ಅಥವಾ ತುಂಬ ಹೊತ್ತು ಕುದಿಸ್ಬೇಕು ಅನ್ನೋದು ಏನಿಲ್ಲ. ಬೀಟ್ರೂಟ್ ಆಲ್ರೆಡಿ ಬೇಯಿಸ್ಕೊಂಡು ರುಬ್ಕೊಂಡಿರೋದ್ರಿಂದ ಹಸಿ ವಾಸನೆ ಸಹಿತ ಇರೋದಿಲ್ಲ. ರಸಂ ಕುದಿಯೋ ಅಷ್ಟರಲ್ಲಿ ಇಲ್ಲಿ ಬಾಳೆಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದರದ್ದು ಪಲ್ಯ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಸುಲಭ, ಚೆನ್ನಾಗಿರುತ್ತೆ, ಎಲ್ಲದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಒಂದು ಬಾಣಲೆ ಇಟ್ಟು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಕರಿಬೇವು, ಅದಾದಮೇಲೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಒಂದು ಪುಟ್ಟ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ರಸಂ ಕುದಿಯೋ ಅಷ್ಟರಲ್ಲಿ ಇದು ಪಲ್ಯ ರೆಡಿಯಾಗೋಗುತ್ತೆ. ಯಾಕಂದರೆ ಬಾಳೆಕಾಯಿ ಹೆಚ್ಚೊತ್ತೇನು ತೊಗೊಳ್ಳೋದಿಲ್ಲ ಬೇಯೋದಕ್ಕೆ, ಮತ್ತು ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮೋಸ್ಟ್ಲಿ ಇದು ಮುಂಚೆ ಯಾವಾಗಲೋ ಒಂದ್ಸಲಿ ತೋರಿಸಿದ್ದೆ ಅಂತ ಕಾಣುತ್ತೆ ಈ ರೆಸಿಪಿ, ಗೊತ್ತಿಲ್ಲ ನನಗೂ, ತುಂಬ ವೀಡಿಯೋ ಶೂಟ್ ಮಾಡ್ತಿರ್ತೀನಲ್ವ, ಯಾವುದಾದ್ರೂ ರಿಪೀಟ್ ಸಹಿತ ಆಗಿರ್ಬೋದು. ಬಟ್ ಹೊಸದಾಗಿ ನೋಡ್ತಿರೋರಿಗೆ ಮತ್ತೊಂದ್ಸಲಿ ಇದು ಹೇಳ್ತಾ ಇದ್ದೀನಿ ಅಷ್ಟೇ. ಈರುಳ್ಳಿ ಒಂದು ಸ್ವಲ್ಪ ಬಾಡಿದ ಮೇಲೆ ನಾವು ಗುಂಡು ಗುಂಡಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಇದು ಬಾಳೆಕಾಯಿನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಪೂರ್ತಿ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋದು ಬೇಡ, ಯಾಕಂತಂದರೆ ಇದಕ್ಕೆ ನಾವು ನೀರು ಹಾಕಿ ಏನು ಬೇಯಿಸ್ಕೊಳ್ತಿಲ್ಲ, ಹಾಗೆ ಡ್ರೈ ಫ್ರೈ ಮಾಡ್ಕೊಳ್ತಿರೋದ್ರಿಂದ ತುಂಬ ಬ್ರೌನ್ ಆದಮೇಲೆ ಹಾಕಿದ್ರೆ ಬಾಳೆಕಾಯಿ ಎಲ್ಲ ಫ್ರೈ ಆಗೋ ಅಷ್ಟರಲ್ಲಿ ಈರುಳ್ಳಿ ಸೀದೋಗುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈರುಳ್ಳಿ ಇನ್ನೊಂದು ಸ್ವಲ್ಪ ಪಿಂಕ್ ಕಲರ್ ಇರಬೇಕಾದ್ರೆ ಬಾಳೆಕಾಯಿ ಹಾಕ್ಕೊಂಡು ಮತ್ತು ಅದಕ್ಕೆ ಉಪ್ಪು, ಅದಾದಮೇಲೆ ಅಚ್ಕಾರದ ಪುಡಿನಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸಾಂಬಾರು ಪುಡಿ ಯಾವುದನ್ನಾದರೂ ಹಾಕ್ಕೊಳ್ಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಲಾಸ್ಟಲ್ಲಿ ಒಂಚೂರೇ ಚೂರು ಗರಂ ಮಸಾಲ, ರುಚಿ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಎಲ್ಲ ಬಾಳೆಕಾಯಿಗೂ ಕೋಟ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಬೆರೆಸ್ಕೊಳ್ತಾನೆ ಇರಬೇಕು. ನಮ್ಮ ಸಮನ್ವಿಗಂತೂ ಇದು ತುಂಬ ಇಷ್ಟ. ಬಾಳೆಕಾಯಲ್ಲಿ ನೀವು ಏನು ಮಾಡಿಕೊಟ್ರು ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ಫ್ರೈ ಮಾಡಿದ್ರೆ ಇನ್ನೂ ಜಾಸ್ತಿ ಇಷ್ಟ ಆಗುತ್ತೆ. ಬಾಳೆಕಾಯಲ್ಲಿ ಇನ್ನೊಂದು ಥರ ಮಾಡ್ಬೋದು ಅಂತಂದರೆ, ಇದಕ್ಕೆ ಉಪ್ಪು, ಖಾರ, ಗರಂ ಮಸಾಲ, ಒಂದು ಸ್ವಲ್ಪ ಮೊಸರು ಇಷ್ಟನ್ನು ಹಾಕಿ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಾಗೆ ರೋಸ್ಟ್ ಮಾಡ್ಕೋಬೋದು ಎರಡು ಕಡೆನೂ. ತುಂಬ ರುಚಿಯಾಗಿರುತ್ತೆ ನೆಂಚ್ಕೊಳ್ಳೋದಕ್ಕೆ. ಈಗ ಮಸಾಲೆ ಎಲ್ಲ ಹೊಂದ್ಕೊಂಡ್ಮೇಲೆ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು. ಬಾಳೆಕಾಯಿ ಏನು ಜಾಸ್ತಿ ಹೊತ್ತು ಹಿಡಿಯಲ್ಲ, ಒಂದು 5 ನಿಮಿಷ ಅಷ್ಟೇ. ಆದ್ರೂ ಮಧ್ಯೆ ಮಧ್ಯೆ ತೆಗೆದು ತೆಗೆದು ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಬರೀ ಎಣ್ಣೆಲಿ ಬೇಯಿಸ್ತಾ ಇದೀವಲ್ಲ, ಹಾಗಾಗಿ ಒಂದು 2-2 ನಿಮಿಷಕ್ಕೂ ಮುಚ್ಚಳ ತೆಗೆದು ಆವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು, ಸೊ that ತಳ ಹಿಡಿದು ಸೀಯೋದಿಲ್ಲ ಅಂಥೇಳಿ. ಅದು ಬೇಯೋಷ್ಟರಲ್ಲಿ ರಸಮ್ ಏನಾಗಿದೆ ಅಂತ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 2 ನಿಮಿಷ ಕುದಿಸಿ ಆಫ್ ಮಾಡಿಬಿಟ್ರೆ ಗ್ಯಾಸು, ಬೀಟ್ರೂಟ್ ರಸಮ್ ರೆಡಿ ಆಗೋಗುತ್ತೆ. ಸೊ ಇಲ್ಲ ಆಲ್ಮೋಸ್ಟ್ ಇಲ್ಲೂ ಬಾಳೆಕಾಯಿ ಪಲ್ಯ ರೆಡಿ ಆಗ್ತಾ ಬಂದಿದೆ ನೋಡಿ. ಕೆಳಗಡೆ ಎಲ್ಲ ಒಂಥರ ಫ್ರೈ ಆಗಿದೆ ಬಾಳೆಕಾಯಿ, ಒಂದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲಿ ಮತ್ತೊಂದ್ಸಲಿ ನೋಡಿ ತಳ ಹಿಡಿತಾ ಇದೆ, ಅದು ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಕೆಳಗೆ ತಳ ಹಿಡಿದ್ಬಿಡುತ್ತೆ. ಕೆಲವು ಸಲ ಈರುಳ್ಳಿ ಇದಾಗಿದ್ರಂತೂ ಸೀದೆ ಹೋಗುತ್ತೆ ಜಾಸ್ತಿ ಹೊತ್ತು ಬಿಟ್ಟರೆ. ಸೊ ಒಂದ್ಸಲಿ ಈ ಥರ ಮತ್ತೊಮ್ಮೆ ಮಿಕ್ಸ್ ಮಾಡಿ ಇನ್ನೊಂದ್ಸಲಿ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಬಿಟ್ರೆ ಬಾಳೆಕಾಯಿ ಪಲ್ಯ ಸಹಿತ ಆಗೋಗುತ್ತೆ. ಗರಂ ಮಸಾಲ ಮರಿಬೇಡಿ ಆಯಿತಾ ಹಾಕೋದು, ಅದೊಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಈ ಪಲ್ಯಕ್ಕೆ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಬೇಕಾದ್ರೆ ನೋಡಿ ಹಿಂಗೆ ಎಷ್ಟು ಬೇಗ ಬೆಂದ್ಬಿಡುತ್ತೆ. ಹಿಂಗೆ ಕಟ್ ಮಾಡಿ ನೋಡಿದ್ರೆ ಬಾಳೆಕಾಯಿ ಬೆಂದಿರೋದು ಗೊತ್ತಾಗುತ್ತೆ. ಸಾಫ್ಟಾಗಿ ಕಟ್ಟಾದರೆ ಬಾಳೆಕಾಯಿ ಬೆಂದಿದೆ ಅಂತ ಅರ್ಥ. ಸೊ ಇದಕ್ಕೆ ಲಾಸ್ಟಲ್ಲಿ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದ್ಸಲಿ ಬೆರೆಸ್ಕೊಂಬಿಟ್ರೆ ಬಾಳೆಕಾಯಿ ಪಲ್ಯ ರೆಡಿ ಆಗೋಗುತ್ತೆ. ಸೊ ಬೀಟ್ರೂಟ್ ರಸಮ್ಮು ಇವತ್ತು ನೆಂಚ್ಕೊಳ್ಳೋಕ್ಕೆ ಬಾಳೆಕಾಯಿ ಪಲ್ಯ ಅನ್ನ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಡಿಕಾಕ್ಷನ್ ಹಾಕಿ ಇಟ್ಬಿಡ್ತೀನಿ ಕ್ಲೀನ್ ಮಾಡಿದ ತಕ್ಷಣವೇ. ಸೊ that ಸಾಯಂಕಾಲ ಕಾಫಿ ಕುಡಿಯೋ ಟೈಮ್ಗೆ ಚೆನ್ನಾಗಿ ಕಾಫಿ ಡಿಕಾಕ್ಷನ್ ಇಳ್ದಿರತ್ತೆ ಅಂತ ಹೇಳಿ. ನನಗೆ ಹೊಸ ಹೊಸ ಕಾಫಿ ಫ್ಲೇವರ್ಸ್ ಟ್ರೈ ಮಾಡೋದಕ್ಕೆ ತುಂಬ ಇಷ್ಟ. ಸ್ವಲ್ಪ ದಿನ ಮಾಲ್ಗುಡಿ ಕಾಫಿ, ಕೆಲವು ಸಲ ಕಾಫಿ ಡೇಯಿಂದ ತಂದಿರೋ ಕಾಫಿ ಪುಡಿ, ಈ ಸಲ ಕೋತಾಸ್ದು ಹೋಟೆಲ್ ಎಡಿಷನ್ ಅಂತಲೂ ಹೋಟೆಲ್ ಬ್ಲೆಂಡ್ ಅಂತ ನೋಡಿದೆ ಇದರಲ್ಲಿ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಕೋತಾಸ್ ಅವ್ರದ್ದು ಕಾಫಿ ಪುಡಿ. ಸರಿ ನೋಡೋಣ ಹೇಗಿರುತ್ತೆ, ಚೆನ್ನಾಗಿರುತ್ತಾ, ಟ್ರೈ ಮಾಡಿ ನೋಡೋಣ, ಹೋಟ್ಲ್ ಕಾಫಿ ಥರ ಬರುತ್ತಾ ನೋಡೋಣ ಅಂತ ಹೇಳಿ ಈ ಸಲ ಅದನ್ನು ತರಿಸಿ ಅದನ್ನು ಡಿಕಾಕ್ಷನ್ಗೆ ಹಾಕ್ತಾಯಿದ್ದೀನಿ. ಕಾಫಿನಲ್ಲಿ ಕಾಫಿ ಪರ್ಫೆಕ್ಟಾಗಿ ಬರಬೇಕು ಅಂದರೆ ತುಂಬ ರುಚಿಯಾಗಿರಬೇಕು. ಆಗ ಒಂದೇ ಕಪ್ ಕಾಫಿ ಕುಡಿದ್ರೂ ಸಮಾಧಾನ ಇರುತ್ತೆ ಇಡೀ ದಿನ. ಕಾಫಿ ಚೆನ್ನಾಗಿಲ್ಲ ಅಂತಂದರೆ ಕಾಫಿ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಚೆನ್ನಾಗಿ ಅದು ಫಿಲ್ಟರ್ ಕಾಫಿ ಅಂದ್ರೇ ನನಗೆ ಇಷ್ಟ ಆಗುತ್ತೆ. ಪುಡಿ ಕಾಫಿ ಎಲ್ಲ ಅಂದರೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಬರುತ್ತಲ್ಲ, ಅದೆಲ್ಲ ಯಾವತ್ತಾದರೂ ಒಂದಿನ ಕುಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಯಾವತ್ತಿದ್ರೂ ಫಿಲ್ಟರ್ ಕಾಫಿ ಮುಂದೆ ಬೇರೆ ಯಾವುದೂ ರುಚಿ ಇರಲ್ಲ ಅಂತ ಅನಿಸುತ್ತೆ. ಮತ್ತೊಂದು ಏನಂತಂದರೆ ನನಗೆ ಕಾಫಿ ಒಬ್ಬಳೇ ಕುಡಿಯೋದಕ್ಕೆ ಬೋರ್, ಜೊತೆಗೆ ಯಾರಾದರೂ ಇರಬೇಕು, ಆಗ ಕಾಫಿ ಕುಡಿತೀನಿ. ಟೀನೇ ಕುಡೀಲಿ, ಆದರೆ ನನ್ನ ಜೊತೆ ಕೂತ್ಕೊಂಡು ಮಾತಾಡಿಕೊಂಡು ಕಾಫಿ ಟೀ ಕುಡಿಬೇಕು.
ಒಬ್ಬಳೇ ಕಾಫಿ ಕುಡಿಯೋದು ಯೂಶ್ವಲಿ ರೇರ್, ನಾನು ತುಂಬ ಕಮ್ಮಿ. ಯಾರ ತೀರಾ ಒಂದು ಸ್ವಲ್ಪ ಚಳಿನೋ ಆ ಥರ ಇದ್ದರೆ ಒಬ್ಬಳೇ ಕುಡಿತೀನಿ ಹೊರತು ಇಲ್ಲಿ ಕಾಫಿಗೆ ನನಗೆ ಜೊತೆ ಬೇಕು. ಇಷ್ಟು ದಿನ ನಮ್ಮ ಅಪ್ಪಾಜಿ ಇದ್ದರು, ಈಗ ಇಲ್ಲ. ಸೊ ಜಾನು ಆಫೀಸಿಂದ ಬರೋದಕ್ಕೋಸ್ಕರನೇ ಕಾಯ್ತಾ ಇರ್ತೀನಿ ಕಾಫಿ ಕುಡಿಯೋದಕ್ಕೆ. ಪ್ರತಿಯೊಂದು ಒಂದು ಎಮೋಷನು ಮತ್ತು ಪ್ರತಿಯೊಂದರಲ್ಲೂ ಮೆಮೊರೀಸ್ ಅಂತ ಇದ್ದೇ ಇರುತ್ತೆ. ಸೊ ಕಾಫಿ ಅನ್ನೋದು ತುಂಬ ಜನಕ್ಕೆ ಮೆಮೊರೀಸ್ನ ವಾಪಸ್ ತೊಗೊಂಡು ಬರುತ್ತೆ. ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಕಾಫಿ ಕುಡಿಬೇಕಾದ್ರೆ ನಿಮಗೆ ತುಂಬ ಒಳ್ಳೆ ಮೆಮೊರೀಸ್ ಜ್ಞಾಪಕ ಬರುತ್ತೆ ಅಂತ ಹೇಳ್ತಾರೆ.
ಇವನು ಗುಡ್ ಬಾಯ್ ಮಾಡಿದಾಯ.
ಅವ್ನು ಸ್ವಲ್ಪ ಗುಡ್ಡು, ಸ್ವಲ್ಪ ಬ್ಯಾಡು.
ಸ್ವಲ್ಪ ತಲೆ ಮಾಡ್ತಾರೆ.
ಅಲ್ಲಿ ಜಾಸ್ತಿ ಮಾಡ್ತಾನೆ. ಕೂದಲು ನೋಡಿ, ಎಲ್ಲೆಲ್ಲೋ ಬಿದ್ದಿ ಎಲ್ಲೆಲ್ಲೋ ಮಾಡ್ಕೊಂಡಿದ್ದಾನೆ ಕೂದಲನ್ನ.
ಅದು ಮಣ್ಣಲ್ಲಿ ಬಿದ್ದಾಗ.
ಅದ್ ನೋಡಿ ಹೆಂಗ್ ನಿಂತ್ಕೊಬಿಟ್ಟಿದ್ದೆ ನೋಡು.
ಮಣ್ಣಲ್ಲಿ ಬಿದ್ದಾಗ ಹಾಗೆ.
ಅಲ್ಲ ಅಲ್ಲ, ಅವಳು ಡೆಂಟಲ್ ಡಾಕ್ಟ್ರು, ನರ್ಸ.
ಹಲ್ಲು ಉಳ್ಕೊಳ್ಳು ಆಗ್ಬಿಟ್ಟಿದೆ ಅವನ್ಗೆ. ಅದಕ್ಕೆ ಹಲ್ಲು ಕಿತ್ತಾಕ ಕೊಟ್ಟಿದ್ದೀನಿ. ಕಿತ್ತಾಕ್ಬಿಡು, ಕಟಿಂಗ್ ಹಾಕಿ ಎಳ್ದ್ಬಿಡು ಹಲ್ಲು. ಚಾಕ್ಲೇಟೇ ತಿಂತಿರ್ತಾನೆ ಯಾವಾಗ್ಲೂ.
ಹೌದಾ? ಬಟ್ ಅವರಮ್ಮ ಸ್ವಲ್ಪ ಚಾಕ್ಲೇಟ್ ಕೊಡ್ತೀವಂದ್ರು.
ಅವರಮ್ಮ ನರ್ಸಮ್ಮ ಅವರಮ್ಮ.
ಇಲ್ಲ, ಅವರಮ್ಮ ಕರೆಕ್ಟ್ ಅಮ್ಮ ಹುಡುಗಿ ತರ ಇರ್ತಾರೆ ಅಷ್ಟೇ.
ಹೌದಾ?
ಉದ್ದಕ್ಕೆ ಟಾಲಾಗಿ ಹುಡುಗಿ ತರ ಇರ್ತಾರೆ ಅಷ್ಟೇ, ಅಕ್ಕ ತರ.
ಓ, ಓಕೆ ಓಕೆ ಓಕೆ.
ಅದೇ ಅವರಮ್ಮ ಸ್ವಲ್ಪ ಕೊಡ್ತಾರೆ, ಒಂದ್ ಸ್ವಲ್ಪ, ಒಂದ್ ದಿವಸ ಒಂದ್ ಕೊಡ್ತಾರೆ ಅಷ್ಟೇ.
ಏನ್ ಕೊಡ್ತಾರೆ?
ಡಾಕ್ಟ್ರೇ ಕೆಮ್ತಾ ಇದ್ದಾರೆ.
Next ಅದೆಲ್ಲ ಕೇಳಬಾರ್ದು ನೀವು.
doctor.
ನಾನು ಕೆಮ್ಮತ್ತೆ, ನಾನು ಕೇಳ್ತೀನಿ ಅಷ್ಟೇ.
ಅಯ್ಯೋ, ನರ್ಸ್ಗೆ ಯಾರಾದರೂ ಹಿಂಗೆ ಬೈತಾರಾ? ನಾ ಕೆಲಸ ಬಿಟ್ಟೋಗ್ತೀನಿ, ನಾ ಕೆಲಸ ಬಿಟ್ಟೋಗ್ತೀನಿ.
ಡಾಕ್ಟರ್, ಯಾಕೆ ನಿಮ್ ಕೂದಲೆಲ್ಲ ಒಳ್ಳೆ ಉಚಿತರ ಹೋಗಿದೆ?
ಅಂತ ಕೃಷಿ ಕರ್ನಾಟಕ ಹೆದ್ರುಬಿಟ್ಲು.
ಆ ದೂರ್ಶಿಗೆ ಫಸ್ಟ್ ಹಲ್ ಕಿತ್ತಾಕ್ಬಿಡಿ. ಅಯ್ಯೋ, ಬಿದ್ದೋಗ್ತಾ ಇದ್ದೀರಾ, ಡಾಕ್ಟರ್ಗೆ ಸ್ಟ್ರೆಂತ್ ಇಲ್ವಾ?
ಡಾಕ್ಟ್ರಿಗೆ ಸ್ಟ್ರೆಂತ್.
ಹೋಗಿ ನಿಮ್ ನರ್ಸ್ ಹತ್ರ ಜುಟ್ಟಾಕ್ಸ್ಕೊಳ್ಳಿ.
ಬನ್ನಿ ಡಾಕ್ಟರ್ ಜೊತೆ. Okay, sorry doctor.
ನರ್ಸ್ಗೆ ಬರೆದ್ಬಿಟ್ಟೆ, ವೆರಿ ಗುಡ್.
ಯಾರು?
ಇಲ್ಲ, ಏನಿಲ್ಲ ಬಿಡಿ ನರ್ಸ್. ಇಷ್ಟ ನರ್ಸ್.
ಬ್ಯಾಡ್ ಡಾಕ್ಟರ್ ನೀವು, ನರ್ಸ್ಗೆಲ್ಲ ಹೊಡಿತೀರ.
ನರ್ಸ್ ಚೆನ್ನಾಗಿದೆ ಈ ನರ್ಸು.
ಚೆನ್ನಾಗಿರೋ ನರ್ಸ್ ಇಟ್ಕೋಬೇಡ ಬಿಡ.
ಆಯ್ತು.
ಗುದ್ದ ಅಂದ್ರೆ
ನಾನ್ ದೊಡ್ಡಳಾದ್ಮೇಲೆ ನಾನ್ ಮಮ್ಮ ಅಡಿಗೆ ಮಾಡ್ಕೋರವ್ರೆ.
ಸೊ ಅವರಪ್ಪ ಬಂದ ತಕ್ಷಣ ಸಮನ್ವಿದು ಈಗ ಕೂಡ್ಸ್ಕೊಂಬಿಡ್ತಾಳೆ. ಅವರಪ್ಪ ಏನೂ ಮಾಡೋ ಹಾಗಿಲ್ಲ, ಅವಳ ಜೊತೆ ಆಟ ಆಡಿನೇ ಮಿಕ್ಕಿದ ಕೆಲಸ ಮಾಡಬೇಕಾಗತ್ತೆ. ಸೊ ಸಮನ್ವಿದು ಈ ಥರ ದಿನಕ್ಕೂ ನಮ್ಗೆ ಏನಾದರೂ ಒಂದು ತಮಾಷೆಯಾಗಿರೋ ಕಾನ್ವರ್ಸೇಷನ್ ನಡೀತಾನೆ ಇರುತ್ತೆ. ಈ ಸಲ ತುಂಬಾ ತಮಾಷೆ ಆಗಿತ್ತು. ಸರಿ, ವಿಡಿಯೋ ಮಾಡಿ ಹಾಕೋಣ, ನಿಮ್ಮೆಲ್ಲರಿಗೂ ಖುಷಿ ಆಗತ್ತೆ ಅಂತ ಹೇಳಿ ಇವತ್ತು ವಿಡಿಯೋ ಮಾಡಿದ್ದೆ ಅದನ್ನು. ಈ ಮಕ್ಳುಗಳ್ದು ಆಟನೇ ಚೆಂದ, ಅವ್ರ ಮಾತೇ ಚೆಂದ. ಸೊ ದೊಡ್ಡವರಾಗ್ಬಿಡ್ತಿದಾರಲ್ಲ ದಿನೇ ದಿನೇ ಅಂತಲೂ ನಂಗೆ ಬೇಜಾರಾಗುತ್ತೆ. Because ಮೊನ್ನೆ ಇನ್ನೂ ಪುಟ್ಟೋಳಿದ್ದಾಗ ಅವಳ ಮಾತು ಇನ್ನೂ ಕ್ಯೂಟಾಗಿತ್ತು. ನಾನು ರೀಸೆಂಟಾಗಿ ಹಳೆಯ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ಅವಳದು. ಅವಳು ಮಾತಾಡೋದು ಎಷ್ಟು ಕ್ಯೂಟಾಗಿತ್ತು ಅಂತಂದರೆ, ಅಯ್ಯೋ ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲಲ್ಲ ಅಂತ ಹೇಳಿ. ಈ ವಿಡಿಯೋ ಮೇ ಬಿ ಇನ್ನೊಂದು 6 ತಿಂಗಳು ಬಿಟ್ಟು ನಾನು ನೋಡಿದೆ ಅಂತಂದರೆ ಆಗ ಅಯ್ಯೋ ಎಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲ ಅಂತ ಅನಿಸುತ್ತೆ. Because ಆ ಇನ್ನೋಸೆನ್ಸು ಮತ್ತು ಅವ್ರು ಮಾತಾಡೋ ಸ್ಟೈಲು ದಿನೇ ದಿನೇ ಚೇಂಜ್ ಆಗ್ತಾನೇ ಇದೆ ಅವಳು. ಈಗ ಸ್ವಲ್ಪ ಮೆಚೋರ್ಡಾಗಿ ಮಾತಾಡೋದು ಕಲಿತಿದ್ದಾಳೆ. ಮೇ ಬಿ ಸ್ಕೂಲಲ್ಲಿ ನೋಡಿ ಮಾಡಿ ಆ ಥರ ಎಲ್ಲ ಅಬ್ಸರ್ವೇಷನ್ಸ್ ಮಾಡ್ತಾ ಇರ್ತಾರಲ್ವ, ಸೊ ಅವ್ರದ್ದು ಬಿಹೇವಿಯರ್ಗಳು ಕೂಡ ಚೇಂಜ್ ಆಗ್ತಾನೇ ಇರುತ್ತೆ. ಮಕ್ಕಳು ಆಟ ಆಡ್ತಿರೋದನ್ನ ನೋಡಿ, ಅವ್ರ ಆಟ ಪಾಠ, ಅವ್ರ ಮಾತುಗಳು, ಮುದ್ದು ಮುದ್ದಾಗಿರೋ ಆಟಗಳು, ಇದೆಲ್ಲ ನೋಡ್ತಾ ನೋಡ್ತಾ ದಿನ ಎಷ್ಟು ಬೇಗ ಕಳೆದು ಹೋಗ್ತಾ ಇದೆಯೇನೋ ಅಂತ ಅನ್ಸೋಕ್ಕೆ ಶುರುವಾಗೋಗಿದೆ. ಪುಟ್ಟ ಮಕ್ಕಳಿದ್ರೇ ಮನೆ ತುಂಬ ಚೆಂದ, ಇಡೀ ಮನೆಯಲ್ಲೇ ಸದಾ ಸಂತೋಷ, ಖುಷಿ ಖುಷಿ ಎಲ್ಲ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ. ಮಾತಾಡ್ತಾ ಮಾತಾಡ್ತಾ ಆ ವಿಡಿಯೋ ಕಡೆಗೆ ಬಂದುಬಿಟ್ಟಿದ್ದೀನಿ, ಗೊತ್ತೇ ಆಗಿಲ್ಲ. ಇನ್ನೂ ಮಾತಾಡಬೇಕು ಅಂತ ಅನಿಸುತ್ತೆ, ಆದರೆ ವಿಡಿಯೋ ಎಂಡ್ ಆಗೋ ಸಮಯ ಬಂದೇ ಬಿಡ್ತು. I hope ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಅಂತ. ಸರಿ, ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Okay, until then take care, tata, bye.